ಬಡೆ ಮಗ ಬಾ, ಎದ್ ನಡಿ ಹೋಗದೆ. ಹೋಗ್ಬಿಟ್ಟು ಅದೇನು ಕೇಳ್ಕೊಬಾರ್ದು, ಅದಕ್ಕೆ ಯತ್ನ ಮಾಡ್ತಾ ಕೂತಿದ್ದೀನಿ ನೀನು? ನೀನು ಸರಿ ಬಿಡು. ಏನು ಧರ್ಮಕ್ಕೆ ಬದುಕಳಕ್ ಮದ್ವೆ ಅದನ ಆಯ್ತಾನೆ ಮಾಡಿರೋ ತಪ್ಪಿಗೆ. ಆಯ್ಕಿರ ಗೀಕಿರ ಬರೋ ತಕ ಹೊಡೆದ್ ಬರೋದು. ಅಯ್ಯೋ ಒಪ್ಪನ ಇಲ್ವೋ ಅಂತ ಕನಕ. ದರ್ದ್ರ ನನ್ನ ಮಗ ಎಂತ ಕೆಲಸ ಮಾಡ್ಬಿಟ್ನಕ. ಹಾಲ್ಗರಿ ಮುಂಡೆ ನಾನು ಕೇಳಕ್ ಬಂದಾಗ ಮದುವೆ ಮಾಡ್ತೀನಿ ಅಂತ ಒಪ್ಕೊಂಡು ಮಾಡ್ಬೇಕಾಗಿದ್ದು. ಈ ಕೆಲಸ ಮಾಡ್ತಾರಂತ ಹೆಂಗ್ ಕಂಡಿ ಅಕ್ಕ? ಉಣಕ್ಕೊಂದು ಕುಂಟೆ ಜಮೀನಿಲ್ಲ, ಆಸ್ತಿ ಇಲ್ಲ, ಬದುಕಟ್ಟಿಲ್ಲ ಅಂತವ್ರಿಗೆ ಮಾಡ್ಬಿಟ್ಟು ಕಣ್ಣಲ್ಲಿ ನೋಡ್ಬೇಕಲ್ಲ ಅಂದ್ಬಿಟ್ಟು ನಾನು ಸುಮ್ಮನೆ ಅದೇ. ಇವತ್ತು ಸುಮ್ಮನೆ ಸುಮ್ಕಿರತ್ತೆ, ಮನ್ಸು ನೆಮ್ಮದಿನೇ ಇಲ್ಲ ಅತ್ತಾಗೆ. ಅದೇ ನೋಡಿ, ನಾನು ಹೇಳ್ತೀನಿ, ಒಳ್ಳೆ ಮಾತಲ್ಲೇ ಕೇಳಿ ನೀವು. ಕಾಲಿಗೆ ಬಿಡೋಣ ಅಡ್ಡಡ್ಡಕ್ಕೆ ಹೇಳ್ಕೊಡ್ತಾಳೆ ಇವಳು. ಓ, ಎಷ್ಟು ಮಟ್ಟಿಗೆ ಹೇಳ್ಕೊಡ್ತಾಳೆ ನೋಡು. ಕಾಲಿಗೆ ಬಿದ್ದಾರೆ ಹೊಡೆದ್ಬಿಟ್ಟು ಯಾಕಡದಲ್ಲಿ ಮದುವೆ ಮಾಡ್ಸೋದು ನಡಿ. ಅವ್ನ ಗುಸ್ನಾಸ ಅನ್ನೋದೇನು ಸರಿಯಾಗಿ ಮರುವದಿ ಇಳ್ಸದಂತೆ. ಅಯ್ಯೋ ಸುಮ್ಮನಿರಕ್ಕ, ಆದಿರಪ್ಪ ಬಿದಿರಪ್ಪ ಮಾಡಿದ್ರೆ ಯಾರು ಮರುವದಿ ಓದೋದು? ನಮ್ಮ ಮರುವದಿನ ತಾನು ಹೋಗೋದು. ಅದೇ ಹುಸಿ ತಾಳ್ಮೆಯಿಂದಾನೆ ಮಾತಾಡಿ, ದುಡ್ಕಕ್ಕೆ ಹೋಗ್ಬೇಡಿ. ಹ್ಞೂ ಬಿಡ್ತಾರ ಅವ್ರನ್ನ, ಬರ್ಲ ತಗ ಹೊಡಿದಾನೆ ಬಿಟ್ಟು. ನೀನೇ ಯತ್ನೆ ಮಾಡಿ ಸುಮ್ ಕುತ್ಕೊಳ್ಳ ನೀನು. ಆ ನನ್ನ ಮಗನ್ಗೆ ಹೆಂಗ್ ಬುದ್ಧಿ ಕಲ್ಸ್ಬೇಕು ಅಂತ ಗೊತ್ತು ಕಣ. ಅಯ್ಯೋ ಸುಮ್ಮನಿರಕ, ನಿಂಗೆ ಗೊತ್ತಾಗಕ್ಕಿಲ್ಲ. ನೆನ್ನೆಯಿಂದನೂ ಹೆಂಗ್ ಹೋಗೋಣ ಏನು ಎಂತು ಅಂತ ಅದೇ ಒಂದು ಯತ್ನೆ ಆಗೋದು ನನಗೆ ಗೊತ್ತಾ? ನೀನೇನು ಹೇಳ್ತೀಯೇ ಮಾಡ್ಕೊಳಕ್ಕೇನ ಅಂತ ಅಂದಾಗ ಏನು ಮಾಡೋಕ್ಕಾಗದಕ್ಕ ನಾವು? ಏನು ಮಾಡೋಕ್ಕಾಗದು ಹೇಳು? ಅದಕ್ಕೆ ನಾನು ಹೆಂಗೆ ಕೇಳೋಣ ಅಂತಲೇ ಗೊತ್ತಾಗ್ತದೆ, ಸುಮ್ಮನೆ ಇರೋದು. ಏನು ಯಾಕೆ ನೀನ್ ಧರ್ಮಕ್ಕೆ ಬದುಕಳಕ್ಕೆ ಮದುವೆ ಮಾಡ್ಕೊಂಡಾನ? ಮಾಡ್ಬಾರ್ದು ಕೆಲಸ ಮಾಡ್ಬಿಟ್ಟು ಇವತ್ತು ಏನ ಪೆದ್ದೆಣ್ಣ ಬಸ್ರು ಮಾಡನೆ. ನಡಿ ಆಯ್ಕೆ ಕೊಡದ, ನಡಿ ಆಯ್ಕೆ ಕೊಟ್ಬಿಟ್ಟು ಅದೇನು ಪಟೇಲಪ್ಪನ ಕಡೆ ತೀರ್ಮಾನ ಮಾಡ್ಸೋದು ನಡಿ. ಅದಕ್ಕೆ ಯಾಕೆ ಎದ್ರಕೊಂಡು ನೀನು? ಇದೊಳೆ ಸರಿ ಆಯ್ತಲ್ಲ, ಸುಮ್ ಕುತ್ಕಕ್ಕ. ಅದಿರಪ್ಪ ಬಿದಿರಪ್ಪ ಮಾಡ್ಕೊಂಡ್ರೆ ಚಂದಿಲ್ಲ, ಜನಗಳು ಆಡ್ಕತ್ತಾರೆ, ನಗಿತಾರೆ ಕನಕ, ನಗಿತಾರೆ. ಯಾರು ಬಂದ್ರು ಏನು ದೊಡ್ಡ ಶ್ರೀಮಂತರಿಗೆ ಮಾಡ್ತೀನಿ, ಪಟೇಲಪ್ಪನ ಮನೆಗೆ ಮಾಡ್ತೀನಿ ಅಂತಿದ್ಲು. ಈಗ ಏನು ಗೊತ್ಕೆಟ್ಟಿಲ್ದವ್ರನ್ನ ಸರಿಯಾಗಿ ಮಾಡೋನೆ, ಇವಳು ಕೊಪ್ಪು ಕರ್ಸ್ತಾನೆ ಅಂತ ಆಗ್ನಾರ್ದವ್ರು ಎಷ್ಟು ಮಾತಾಡಕ್ಕಿಲ್ಲ ಹೇಳು. ಯಾರ್ಯಾಕೆ ಬೇರೆ ಯಾಕೆ ಮಾತಾಡೋರು? ನಮ್ಮ ಬಾವನ ಮನೆ ರುಚಿ ಮಾತಾಡಾರ? ಅಯ್ಯೋ ತಿರ್ಕೆ ಬಾಯಲ್ಲಿ ಮುಣಾಕ ಮಾಡ್ಬಂಗ್ವಾ. ಈ ತಳೆ ಪತಳೆ ಹಾಕೊಂಡು ಸೋಕಿ ತೋರ್ಸ್ಕೊಂಡು ಜುಬ್ಬ ಪೈಲ್ವಾನ್ ಹಾಕೊಂಡು ಸುತ್ಕೊಂಡು ಸೋಕಿ ತೋರ್ತಾನೆ, ಒಳಗುಳ್ಕೊ ಮೇಲೆ ತಳ್ಕೊ ನಂಗೆ. ಆ ನನ್ನ ಮಗ ಏನು ಆಡ್ಕೊಂಡಾರ್ನೆ ನಿನ್ನ? ಅವನೇನು ಆಡ್ಕೊಳಂಗಿರೋದು? ಎದ್ ನಡಿ, ಅವಳನ್ನ ಗುಸ್ನಾಸ ಅಂತ ಕಾಲ್ ಕೊಟ್ಟಿವೆ ನೀನು. ಹ್ಞೂ ಇವಳ ಸರಿಯಾಗಿ ಹೇಳ್ಕೊಡ್ತಾಳೆ ಬಿಡು. ಅಲ್ಲ ಕಣತ್ತೆ, ನಿಮ್ಗೆ ಗೊತ್ತಾಗಕ್ಕಿಲ್ಲ, ಸುಮ್ಕಿರಿ. ಇವತ್ತು ಮಾನ ಮರುದಿ ಹೋಗೋದು ಯಾರ್ದು ಹೇಳಿ? ನಮ್ದೇ ತಾನೇ. ಸುಮ್ನಿರಿ ಅತ್ತೆ, ಯಾವತ್ತುವೇ ದುಡ್ಕಕ್ಕೆ ಹೋಗ್ಬೇಡ್ದು. ಒಂದು ತಾಳ್ಮೆಗೆ ಮಾತಾಡ್ಬೇಕು ಕಣತ್ತೆ. ತಾಳ್ಮೆ ಗೀಳ್ಮೆ ಅಲ್ಲ, ನಾವು ಮಾತಾಡೋದೇ ಹಿಂಗೆ ಸರಿಯಾ? ಯಾವಳ ಕೈಲಿ ಏನು ಬುದ್ಧಿ ಹೇಳ್ಸ್ಕೋಬೇಕಾಗಿಲ್ಲ ನಾವು. ನಾವು ಮಾತಾಡೋದೇ ಹಿಂಗೆ. ಅವಳು ಹೆಂಗೆ ಮದುವೆ ಮಾಡ್ಕೊಳಕ್ಕಿಲ್ಲ ಅಂತ ನಾನು ನೋಡ್ತೀನಿ. ಇವತ್ತು ಮಾಡ್ಬಾರ್ದು ಕೆಲಸ ಮಾಡೋಣ ಲೋಪ ನನ್ನ ಮಗ. ಈಗ ಬಿಟ್ಟುಟವನ ಸುಮ್ಮನೆಯ ಸುಮ್ಮನೆ ಬಿಟ್ಟುಟವೇಳು. ಓಹೋ ಸರಿಯಾಗಿ ಇಳಿಸ್ತೀನಿ ಮರುವದಿಯ. ಎತ್ತಿಗೋ ಅನ್ಗೋ ಬೆಂಕಿಕ. ಮಳ್ಳಂಗಿದ್ದಾನೆ ಈಗ, ತಿರ್ಕೊಂಡು ತಿರ್ಕೊಂಡು ನಿಂತಿದ್ದಾನೆ. ನಾ ಮಾಡೋ ಕೆಲಸ ಮಾಡ್ಬಿಟ್ಟು ಮುನ್ಸತ್ವ ಇಲ್ಲ ನನ್ನ ಮಗನಿಗೆ. ಅವನ ಗುಸ್ನಾಸ ಅನ್ಬೇಕಂತೆ. ಇವಳು ಮಾತು ಕಟ್ಕೊಂಡು ಕುತ್ಕೊಂಡು ನೀನು ಕೇಳ್ಕೊಂಡು ನಡ್ಲೆ ಎದ್ದಿ ನಡಿ. ಏನಾರು ಮದುವೆ ಮಾಡ್ಕೊಳಕಿಲ್ಲ ಅಂದ್ಬಿಟ್ರೆ ಏನಕ್ಕ ಮಾಡೋದು? ಅದ್ ಬರೀ ಯತ್ನೆ ಆಯ್ತಾ ಕುಂತದೆ. ಯತ್ನೆ ಮಾಡ್ತಾ ಕುಂತ್ಕೋ, ಎಲ್ಲ ಸರಿ ಆಯ್ತದೆ. ಐ ಮಾಡ್ಬಂಗ್ವ, ಯಾವ ಯತ್ನೆ ಮಾಡೋದು ನೀನು? ಯಾಕಂತ ಯತ್ನೆ ಮಾಡೋದು? ಯಾವ ಯತ್ನೆ ಮಾಡೋದು ಬೇಡ, ಏನು ಬೇಡ, ಸರಿಯಾ? ಇದು ಬಾ, ಗುಸ್ನಾಸ ಅಂದ್ರೆ ಹಾಕಿರಕತ್ತೆ. ಸರಿ ನಡಿಯಕ್ಕ, ಹೋಗ್ಬಿಟ್ಟು ಬರೋದ. ಅದೇನಾದ್ರು ಹಾಗೆ ಬಿಡ್ಲಿ ನೋಡದ. ಅದೇ ನಾನು ಹೇಳೋದು ಕೇಳಿ ನೀವು. ದುಡ್ಕೋದು ಹಿಂಗೆಲ್ಲ ಮಾತಾಡೋದು ಯಾರು ಕೇಳೋರು? ಹೊಸಿ ನಮ್ಮ ಕೆಲಸ ಆಗಂಟ ನಾವು ಒಂಚೂರು ತಾಳ್ಮೆ ತಕೊಂಡ್ರೆ ಕಣತೆ, ಸುಮ್ಕಿರಿ ನೀವು. ಗುಸ್ನಾಸ ಅನ್ನಕ್ಕೆ ಸುಮ್ ಕುತ್ಕೊಳ್ಳ. ನಿನ್ಗೇನು ಗೊತ್ತು? ನಿನ್ಗೇನು ಗೊತ್ತು? ಸುಮ್ ಬಾಯಿ ಮುಚ್ಕೊಂಡು ಕುತ್ಕೊ ನೀನು. ನಿನಗೆ ಯಾರು ಹೇಳಕ್ಕೂ ಹೇಳು ಅಂತ ಕರ್ದಿಲ್ಲ ನಿನ್ನ. ಹೋಗು ಅಕ್ತರ ಮಾಡೋದು ನೀನು, ಆಡುವೆ ನೀನು.
ಉಳ್ಕಲಿ ಎಳ್ಸ್ಕೋಬೇಕು ನಾವು. ನಿನ್ ಬಂಗ ನೀನು ಎಷ್ಟು ಅಷ್ಟು ನೋಡಕ್ಕಲಿ ನೀನು ಬತ್ತಳೆ ಎಲ್ಲಕ್ಕೂ ಮುಗ್ ತೋರ್ಸ್ಕೊಂಡು ತೋರ್ಸ್ಕೊಂಡು. ಹಂಗಲ್ಲ ಕಣತೆ, ನಾನು ನನಗೆ ಯಾಕೆ ನನಗೂ ಈಗ ಬೇಜಾರಾಕಿಲ್ಲ, ನನ್ನ ಆದ್ನಾಗ ಹಿಂಗೆ ಆಗದೆ ಅಂದ್ಬಿಟ್ಟು ಹೇಳ್ತಿರಲ್ಲ ನೀವು. ಸುಮ್ಮನಿರಿ, ಏನಿದ್ರು ತಾಳ್ಮೆಯಲ್ಲಿ ಇದು ಮಾಡಬೇಕು ಹೊರ್ತು ಬೀದಿಲಿ ನಿಂತ್ಕೊಂಡು ರಂಪಾಟ ಮಾಡಿದ್ರೆ ನಮ್ಮ ನಮ್ಮ ದಿನ ಹೋಗೋದು. ಸುಮ್ಮನಿರಿ. ಹ್ಞೂ, ಸುಮ್ಮನೆ ಇರ್ತಾರೆ ಸುಮ್ಮನೆ. ನಿನ್ ಬಂಗ ನೀನು ನೋಡೋಕೆ ನಮ್ಗೆ ಗೊತ್ತು ಏನು ಮಾಡಬೇಕು ಅಂತ, ನಿನ್ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ. ಬಲೆ ಎದ್ದಿ. ಯಾರಿದ್ರ ಮನೇಲಿ? ಯಾರು ಬಾಯಲ್ಲಿ ವಸಿ ಆಚೆಗೆ. ಓ, ಏನಕ್ಕೆ ಚೆನ್ನಾಗಿದ್ದೀರಾ? ಎಲ್ಲಿ ಚೆನ್ನಾಗಿರಕ್ಕೆ ನೆಮ್ಮದಿ ಕೊಟ್ಟಿರವ ನೀವು? ನಾವೇನ್ ಮಾಡ್ದೆ ಇದೆ ನಿಂಗೆ ಮಾತಾಡಿದ್ರಿ ನೀವು? ಏನ ಏನ್ ಮಾಡ್ದೆ ಅಂತ ಕೇಳ್ತಾ ಇದೆಯಲ್ಲ ನೀನು? ನೀನು ಜ್ಞಾನಿನ ನಿನ್ಗೆ? ನಿನ್ನ ಮಗ ಮಾಡ್ಬಾರ್ದು ಕೆಲಸ ಮಾಡ್ಬಿಟ್ಟು ಇವತ್ತು ನನ್ನ ತಂಗಿ ಮಗಳು ಭಾಳ ಹಾಳು ಮಾಡೋನಲ್ಲ. ಏನು ಎಂತು ಅಂತ ಒಂಚೂರ ಯತ್ನೆ ಇದೆ ನಿನ್ಗೆ? ಅಯ್ಯೋ, ನಾನೇನು ಯತ್ನೆ ಮಾಡೋಣ, ನಾನೇ ಯತ್ನೆ ಮಾಡೋಣ, ಇದೊಳೆ ಸರಿ ಐತೆ ನಿಮ್ದು. ನಾಂದೇನು ನಾನೇ ಯತ್ನೆ ಮಾಡೋಣ? ನಾನು ಅವತ್ತು ಬಂದ್ಬಿಟ್ಟು ಏನಂತ ಕೇಳಿದೆ, ನಮ್ಮ ಅಣ್ಣನ ಮಗಳು ಪೆದ್ದಿ ಅಯ್ಯೋ ಮಾಡ್ಕೊಳ್ಳೋದ ತಗೆ ಅಂತ ನಾನು ಕೇಳಿದ್ಕೆ ಆಸ್ತಿಲ್ಲ ಬದುಕಟ್ಟಿಲ್ಲ ಅದಿಲ್ಲ ಇದಿಲ್ಲ ಅಂತ ಅಂದ್ರಿ. ಇವತ್ತು ಯಾಕೆ ನಾನೇ ತಲೆಗೆಡ್ಸ್ಕೊಳ್ಳನೆ? ನಾನೇ ನನ್ನನ್ನೇ ಅವತ್ತೇ ಮುಗೀತಲ್ಲ ಎಲ್ಲವೇ. ಓ ಸರಿ ಬಿಡಿ, ನಾನೇ ಬಂದು ಬಂದು ಮೈ ಮ್ಯಾಲ್ ಬಿದ್ದು ಬರೋಣ ಕೇಳಕ್ಕೆ. ಸರಿ, ನೀವೇ ನೀನ್ಯಾಕ ಮೇಲ್ ಬಿದ್ದು ಬಂದಿಯೇ? ಅದಕ್ಕೆ ಮಾಡಿದ್ರೆ ಗನದಲ್ಲಿ ಕೆಲಸ, ಗನದಲ್ಲಿ ಕೆಲಸ ಮಾಡಿದ್ವಿ ನೀನು. ನಿನ್ ಜನ್ಮಕ್ಕೂ ನಿನ್ಗೂ ನಾಚಿಕೆ ಹಾಕು ನಿನ್ಗೆ. ಏನಿಗೆ ಮಾತಾಡಿದ್ರೆ ಎಲ್ಲ ಬಿಗಿಡ್ ಮಾತಾಡಿ ನೀವು. ಏನ್ ನೀವೇ ಸರಿ ಎಲ್ಲ ಮಾತು ಕಲ್ತಿರೋರು ನೀವು? ಒಳ್ಳೆ ಚೆನ್ನಾಗಿ ಕಲ್ತಿದ್ದೀರಿ ಬಿಡಿ. ನಾನೇನ್ ಮಾಡ್ದೆ ನಿಮ್ಗೆ? ಏನ್ ಮಾಡ್ದೆ ಅಂದ್ರೆ, ನಿನ್ನ ಮಗ ನನ್ನ ಮಗಳ ನನ್ನ ತಂಗಿ ಮಗಳ ಬಸು ಮಾಡಾನೆ ಗೊತ್ತಿಲ್ಲ ನಿನ್ಗೆ? ಊರಿಗೆ ಗೊತ್ತಾಗದ ಅದು ಗೊತ್ತಿಲ್ಲ ನಿನ್ಗೆ ಅಲ್ವಾ? ನನ್ನ ಮಗನೇ ಮಾಡೋಣಂತ ಏನ್ ಸಾಕ್ಷಿ? ಇದೇ ನಿಂಗೆ ಮಾತಾಡಿರಿ ನೀವು? ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ದೀರಿ ಬಿಡಿ ನೀವೇ. ನಿಮ್ಮ ಬಾಯಲ್ಲಿ ಮುನ್ನಾಕ ನೀನು ಬರ್ಬಾರ್ ಬಂದೋಗ, ನೀವು ಯಾಕೆ ಕೊಟ್ಟೋಗ ನಿಮ್ಗೆ? ಅಲ್ಲ, ಪೆದ್ದೆಣ್ಣ ಭಾಳ ಹಾಳು ಮಾಡಕ್ಕೆ ಹೆಂಗಾರು ಮನ್ಸ್ಪತ್ ನಿನ್ನ ಮಗನ್ಗೆ. ನೀನ್ ಯಾವ ಬುದ್ಧಿ ಕಲ್ತಿದ್ರಲ್ವಾ? ನಿನ್ನ ಮಗನ್ ಯಾವ ಬುದ್ಧಿ ಕಲ್ಸ್ತೀಯೇ? ನೀನು ಯಾವ ಬುದ್ಧಿ ಕಲ್ತಿಲ್ವಾ ನೀನೇನು? ಪರ್ವಾದಿಂದ ಹೇಳ್ತಾನೆ, ಮನೆ ಹಚ್ಕೋಗಿ ನೀವು. ಏನಂದ್ರೆ ಅನ್ಸ್ಕೊಳಕ್ಕೆ ನಂಗೆ ತೀಟೆ ಬಂದಿಲ್ಲ, ಹಣೆ ಬರ್ ಬಂದಿಲ್ಲ ನನಗೆ. ಅವತ್ತು ನನ್ನ ಕಷ್ಟ ಎಷ್ಟಿತ್ತು ಹಂಗ ನಮ್ಮ ಅಪ್ಪನ ನಮ್ಮ ಅವನುವೆ ಏನು ಮಡಗಿತಿಲ್ವಾ? ನಮ್ಮ ಅವ್ವ ಮುಂಡೆನು ನಮ್ಮ ಅಪ್ಪ ಮುಂಡೆ ಮಗನುವೆ ನನ್ಗೇನೋ ಅಧಿಕಾರ ಇತ್ತಿತ್ತಿಲ್ವ ಹಂಗಾರೆ? ನಮ್ಮ ಅಯ್ಯಿಂದ ಏನು ಇತ್ತಿತ್ತಿಲ್ವಾ? ಏನು ಇತ್ತಿತ್ತಿಲ್ವ ಹೇಳು? ಎಲ್ಲ ಸೇರ್ಕೊಂಡು ಬೀದಿಗೆ ಹಾಕಿದ್ರಿ ನಮ್ಮನ್ನ. ನಮ್ಮ ಅಣ್ಣ ದೊಡ್ಡಣ್ಣ ಇಲ್ಲ ಅಂದಿದ್ರೆ ನನಗೆ ಹಂಗಾಗ್ಲ ಜಾಗನೂ ಇರ್ತಿತ್ತಿಲ್ಲ. ಇವತ್ತು ನಾನೇ ತಲೆಗೆಡ್ಸ್ಕೊಳ್ಳೋಣ ಎಲ್ಲಕ್ಕೂ. ಅವತ್ತೇನೋ ನನ್ನ ಕಷ್ಟ ಅಂತ ಓಡ್ ಬಂದಿದ್ರೆ ತಡ ನನ್ನ ಆದ್ನಿ ಕಷ್ಟಗಳ ಅಂತ. ಅಯ್ಯೋ, ಅವತ್ತಿನ ಆಯ್ತು, ಅದನ್ನೇ ಕಟ್ಕೊಂಡು ಕುತ್ಕೊಂಡ್ರ ಆತದ, ಕುತ್ಕೊಂಡ್ರ ಆತದ, ಕುತ್ಕೊಂಡ್ರ ಆತದ ಅಂದ್ರೆ ನಮ್ಗೆ ಎಷ್ಟು ಮನ್ಸು ಅದು. ಅವತ್ತು ಉಣ್ಣಕ್ ತಿನ್ನಕ್ಕಿಲ್ದಾನೆ, ಅಂಬ್ಲಿ ಕುಡಿಯೋಕು ಗಂಜಿ ಕುಡಿಯೋಕು ಗೊತ್ತಿಲ್ದಾನೆ, ಇವತ್ತು ಒಂದು ಮನೆ ಇಲ್ದಾನೆ ಹಿಂಗೆ ವನವಾಸ ಹತ್ತೇನಲ್ಲ. ನನ್ನ ಕಷ್ಟ ಯಾರು ಕೇಳೋರು, ಯಾರು ಕೇಳೋರು ಅಂತ. ಓಹೋ, ಇವಳಿಗೆ ಹೇಳಿದ್ರು ಓಡೋಗ್ಬಿಡಿ ಅವನ ಕರ್ಕೊಂಡು ಅಂತ. ಯಾವಳ ಹೇಳ್ಕೊಟ್ಟ ಇದ್ದಳು ನಿಂಗೆ? ನನ್ನ ತಂಗಿ ಹೇಳ್ಕೊಟ್ಟಿಲ್ಲ. ನನ್ನ ನಾನೇ ಬರಿತು ಹೋಗಿದೆ, ಮುಗೀತು ಅವತ್ತಿಗೆ. ಇವತ್ತೇನು ಹಿಂಗೆ ಮಾತಾಡೋದು ನೀವು? ಏನೀಗ ಏನು ಅಂತ ನೀವು ಊರಿಂದ ಊರಿಗೆ ಬಂದ್ಬಿಟ್ಟು ನಂಟ್ರ ನಂಟ್ರ ನಂಗೆ ಹೋಗೋದ್ ಕಲಿ ನೀನು. ನಿನಗೆ ಯಾಕೆ ಹೇಳತ್ ವ್ಯಾಪಾರ ನೀನು? ನಿನ್ ಕೈಲಿ ಹೇಳ್ಸ್ಕೋಬೇಕು, ನಿನ್ ಕೈಲಿ ಹೇಳ್ಸ್ಕೋಬೇಕಣ್ಣೆ. ನೀನು ಓಡೋದು ಗುರ್ಸಟಿ ಕೈಲಿ. ಏ ಸುಮ್ನಿರಕ ನೀನು, ನಾನು ಮಾತಾಡ್ತೀನಿ ಸುಮ್ಕಿರಕ. ಅವಳು ಕುಟೇನ್ ಗುಸ್ನಾಸ, ಅವಳು ಕುಟೇನ್ ಗುಸ್ನಾಸ, ಒಳ್ಳೆ ಬಾರ್ಲಲ್ಲಿ ಕಿತ್ತೋಗಂಗೆ ಕಿತ್ತೋದ್ ಗುರ್ಸಟಿಗೆ. ಮದುವೆ ಮಾಡಕ್ಕಿಲ್ಲ ಅಂದ್ಬಿಟ್ಟು ಮಗನ್ ಚಾಡಿ ಹಾಕೊಟ್ಬಿಟ್ಟು ಇವತ್ತು ಈ ಪರಿಸ್ಥಿತಿ ತಂದ್ಬಿಡ್ಗಳಲ್ಲ. ನೀನು ನೀನ್ ಎಣ್ಣೆತ್ತಿಲ್ವಾ? ನೀನ್ ಗಂಡೆತ್ತಿಲ್ವಾ? ಬರಕಿಲ್ವಾ ಅವ್ರಿಗೆ ಕೇಳು, ಬರಕಿಲ್ವಾ ಕೇಳು. ನಿನ್ ಬರ್ಬಾರ್ದು ಬರಕಿಲ್ವಾ? ನೀನ್ ಯಾಕೆ ಕುಟ್ಟೋಕಿಲ್ವಾ? ನೀನು ನಿನ್ ಎತ್ತಿಗೂ ನಿನ್ಗೂ ಬೆಂಕಿ ಕನಿನ. ಏ ಅದೇಗ ಸರಿಯಾಗಿ ಇಳಿಸ್ತೀನಿ ಮರ್ವದಿಯ, ಮರ್ವದಿಂದ ಹೋಗಿ ಹಾಚ್ಕೆ. ಓಹೋ, ಬಂದವಳೆ ಇಲ್ಲಿ ಜಗಳ ತೆಗಿಯಕ್ಕೆ. ಅಯ್ಯೋ ಹೋಗು, ನಾನು ಮಾಡ್ಕೊಳಕ್ಕಿಲ್ಲ. ಅದು ಯಾರು ಕರ್ಕೊಬಂದು ಕರ್ಕೊಬರೋಗು. ನನ್ನ ಮಗ ಮಾಡೋಣ ಅದಕ್ಕೆ ಏನ್ ಸಾಕ್ಸಿ, ಏನ್ ಸಾಕ್ಸಿ? ಪೆದ್ದೆಗೆ ಊರು ತುಂಬ ಸುತ್ತಾಳೆ. ಅದು ಯಾವನ್ ಮಾಡ್ಕಳ್ಸಿದಾನೋ? ನನ್ನ ಮಗನ ಮ್ಯಾಕೆ ಏನು ಹೇಳಿ? ನನ್ನ ಮಗ ಅಂತ ಕೆಲಸ ಮಾಡೋನು ಅಲ್ಲ. ಏ ಹೋಗು, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತ್ಕಿತ್ತಾಳ್ಬಿಡಿ, ಇಲ್ಲಿ ನಿಂತ್ಕೊಬಿಡಿ ನೀವು. ಓ ಅವತ್ತು ಓಲಿನ ಮಣ್ಣನ ಮಗಳು ಪೆದ್ದಿ ಅನ್ಕೊಂಡು ಮದುವೆ ಮಾಡ್ಕೊಳ್ಳೋದು ಅಂದ್ಬಿಟ್ಟು ನಾನು ಕೇಳಕ್ ಬಂದಿದ್ದೆ. ಕೇಳಕ್ ಬಂದಾಗ ದುರಂಕಾರ ಹಾಡಿ ನೀವು ಕಳಿಸ್ತಿಲ್ವಾ? ಇನ್ನೇನ್ ಮಾತು, ಇನ್ನೇನ್ ಮಾತು? ನಿಮ್ ಕುಟೆ ಮಾತು ಬೇರೆ ಹಾಕೊಂಡು ಕುತ್ಕೊಳ್ಳೋದು ನಾನು. ನನಗೆ ಕೆಲಸವೇ ಹೋಗಿ ನಿಮ್ಮಂಗೆ ಕುತ್ಕೊಂಡು ತಿನ್ನಕ್ಕೆ ಬೇಕಾದಂಗಿಲ್ಲ ನನಗೆ. ಸರಿ, ಅಲ್ಲಿ ಗೇಯ್ಬೇಕು, ಅಲ್ಲಿ ಗೆತ್ಕೊಂಡು ಉಣ್ಬೇಕು ನಾವು. ಸುಮ್ಮನೆ ಮಾತಾಡ್ಕೊಂಡಿಲ್ಲ ನನ್ ಕಾಪಿ ಪಸ್ಪಡಿ. ಹೋಗು ಹೋಗು, ಬಾಯಿ ಮುಚ್ಕೊಂಡು ಅದು ಏನು ಮಾಡ್ಕೊಂಡಿಯ ಮಾಡ್ಕೋಗು. ಇಷ್ಟು ಅನ್ಕೊಳ್ಳೋದು ಗೊತ್ತಿಲ್ವಾ ಅದೇನು ಮಾಡ್ಬೇಕು ಬಿಡ್ಬೇಕು ಅಂತ ಎಲ್ಲ ಕಂಡಿದ್ದಿ ಕಣ. ಅಯ್ಯಯ್ಯ, ಗೊತ್ತು ಹೋಗು, ಹೆಂಗ್ ಮಾಡ್ಬೇಕು ಅಂತ, ಹೆಂಗ್ ಮಾಡ್ಬೇಕು ಅಂತ ನಮಗೂ ಗೊತ್ತು. ನಿನ್ನ ನೋಡ್ಕೊ, ನಿನ್ ಪರಿಸ್ಥಿತಿ ಹೆಂಗಾಯ್ತದೆ ಅಂತ. ಓಹೋ, ಮಾತಾಡ್ತಾಳ ಮಾತಾ, ನಿನ್ನ ಮಾತಕ್ ಬೆಂಕಿಕ. ನೀನ್ ಮಾನವಾಗ ಬುದ್ಧಿ ಕಲ್ತಿರಲ್ಲ, ನಿನ್ ಮಗನ್ ಬುದ್ಧಿ ಕಲ್ಸ್ತೀಯ ನೀನು? ಥೂ, ನಿನ್ ಜನ್ಮಕ್ ಬೆಂಕಿಕ. ನೋಡ್ಕಡೆ ನಿನ್ ಪರಿಸ್ಥಿತಿ ಹೆಂಗಾಯ್ತದೆ. ಇವತ್ತು ನನ್ನ ತಂಗಿ ಎಷ್ಟು ನೋವಲ್ಲಿದ್ದಾಳೋ, ಆ ನೋವ ನೀನು ಅನ್ಭವಿಸ್ತೀಯ ನೋಡು. ನಿನ್ ಜನ್ಮಕ್ ಬೆಂಕಿಕ. ಓಹೋ, ಮಾಡೋದೆಲ್ಲ ಮಾಡ್ಬಿಟ್ಟು ಮಳ್ಳಿ ಹಂಗಾಡ್ತಾಳೆ. ಮಗನ್ಗೆ ಇಲ್ದವ್ದನ್ನ ಹೇಳ್ಕೊಟ್ಬಿಟ್ಟು ಇವತ್ತು ಮನೆ ಹಾಳು ಮಾಡ್ಬಿಟ್ಟು, ಅಪ್ಪನ ಮನೆ ಕಣ್ಣೆ ಅದು, ಬೇರೆ ಮನೆ ಆಗಿತ್ತಿಲ್ಲ, ಅದು ಹೆಂಗೆ ಹಾಳು ಮಾಡ್ದೆ ನೀನು? ಹೆಂಗೆ ಹೇಳ್ಕೊಟ್ಟೆ ನಿನ್ ಮಗನ್ಗೆ? ಅಯ್ಯೋ ಚಾಡ್ಗುರ್ಕಿ, ಹೇಳ್ತೀನಿ ಈಗ ಸರಿಯಾಗಿ ನಿನ್ಗೆ. ಹಿಂಗೆ ಮಾತಾಡ್ತಾರೆ ನಿನ್ಗೆ ದರ್ದ್ರ ಮುಂಡೆ. ಹೋಗ್ ಮನೆ ಹಚ್ಕೆ, ಇಲ್ಲೇನ್ ಕೆಲಸ ನಿನ್ಗೆ? ನನ್ನ ಮನೆ ಒಳಗೆ ನಿಂತ್ಕೊಂಡು ಏನ್ ಕೆಲಸ ಅಂತ? ಏನ ನನ್ನೇ ದರ್ದ್ರ ಮುಂಡೆ ಅಂತೀನಿ ನೀನು? ಅಯ್ಯೋ ಬುಡ್ನೆ ಬುಡ್ನೆ, ನನ್ನ ತಲೆ ಬುಂಡೆ ಯಾಕೆ ಕೆರಿತಾ ಕೂತಲ್ ನೋಡಪ್ಪ ಬುಂಡೆನೇ. ಅಯ್ಯೋ ಬಿಡ್ರೋ, ಇದಕ್ಕೆ ಹಿಂಗ್ ಹೊಡೆದಾಡಿರಿ? ಅಯ್ಯೋ ಅಯ್ಯೋ ಬಿಡು, ನನ್ನ ತಲೆ ಯಾಕೆ ಇಟ್ಕೊಂಡಿದ್ದಿ? ನಿನ್ ಬುಂಡೆ ಕೂದ್ಲಿಲ್ಲ ಅನ್ಬಿಟ್ಟು ನನ್ನ ತಲೆ ಇಟ್ಕೊಂಡು ಹೇಳ್ತಿದ್ಯಾ ಗುರ್ಸಟ್ಟಿ ನೀನು? ಅದೇ ಹೆಂಗ್ ಮಾಡಿ ನೋಡ್ತೀನಿ ಕಡೆ, ನನ್ನ ಮಗನಿಗೆ ಮಾಡ್ಕೊಳಕ್ಕೆಲ್ಲ ಕಂಡೆ. ಅಯ್ಯೋ ಅಕ್ಕ ಬಾ, ಬಕ ನೀನು ಬಕ ಬೈತಗಿ. ಜನ್ಮ ಬೆಂಕಿ ನನಗೆ ಹೊಡೆಕ್ ಬಂದಿಯಾ ಕಣ್ಣೆ? ನಿನ್ನ ಕಾಲ್ ಕೆಟ್ಟ ಕೆಟ್ಟ ಜಗಳ ಬರ್ತೀನಿ ಗುರ್ಸಟ್ಟಿ. ನೀನು ಬರ್ಬರ್ ಬಂದೋಗ, ನೀನ್ ಯಾಕೆ ಕೊಟ್ಟೋಗ, ನೀನ್ ತಿಥಿ ಮಾಡ, ನೀನು ಅಪ್ಪ ಮಾಡ, ನೀನ್ ಗುದ ತೆಗಿಯ. ನಾನು ಮಾಡ್ಕೊಳಕ್ಕೆಲ್ಲ ತೋಡೆ, ಅದೇನ್ ಮಾಡ್ಕೊಂಡಿದ್ರೆ ಮಾಡ್ಕೋಗ್ರನೆ. ಇಷ್ಟೊಂದು ದೂರಂಕಾರ ತೋರಿದ್ಮೇಲೆ ನಾವ್ಯಾಕನೆ ಮಾಡ್ಕೋಬೇಕು? ಎಷ್ಟು ಮಟ್ಟ ಬಂದವಳು ನನ್ನ ಮನೆ ಒಳಗೆ ಬಂದು ನನಗೆ ಹೊಡೆಯಕ್ ಬಂದವಳೆ. ಬುಡ್ನೆ ಮಗ ಇಲ್ಲಿ, ಬುಡ್ನೆ ಇಲ್ಲಿ, ಅವ್ಳ ಕತೆ ಗೋವಿಂದನ್ ಮಾಡ್ತೀನಿ. ಏ ನಡಿಯಕ ನೀನು, ಬಕ ನೀನು ಸುಮ್ನೆ. ಬುಡಿಲಿ ಬುಡಿಲಿ ನೀನು ಸದ್ರ ಕೊಟ್ಟಿ ಕೊಟ್ಟಿ ಮುಂಡರು ಹಿಂಗ್ ಮಾತಾಡೋದು ಕತೆ ಅಲ್ಲ. ಇವು ಯಾವ ಕೂಡ ಓಡೋಗಿರೋ ಗುರ್ಸಟ್ಟಿ ಕೈಲಿ ನಾನು ಬುದ್ಧಿ ಹೇಳ್ಸ್ಕೋಬೇಕು ನೋಡು. ಓಡೆ ಬಾಯಿ ಮುಚ್ಕೊಂಡಣೆ ನಾನು ಕಣ್ಣಿನ ತೋಡೆ ತತ್ತೀನಿ ಬರ್ಲ ನಾನು. ತೊಂದ್ರೆ ಹೆಂಗ್ ಬಿಡ್ತೀನಿ ಗೊತ್ತಿಲ್ಲ ನಿನ್ಗೆ. ಬರ್ಬರ್ದೇ ಬಿಡ್ತೀನಿ ಈಗ ನೀನ್ ಗುರ್ಸಟ್ಟಿ ನೀನ. ಹೋಗ್ಬಿಟ್ರೆ ಒಳ್ಳೆ ಮಾತಾ ಸರಿ ಆಯ್ತು ನೀನು. ಬಾ ಅನ್ಕೊಂಡಿಲ್ಲ ಗಂಟೆ. ಬಕ ಬಾ ಬಾ, ದೇವ್ರ ಭಗವಂತವನೇ ನೋಡ್ಕೊಳಕ್ಕೆ ಒಳ್ಳೇದ್ ಕೆಟ್ಟದ. ಬಾ, ನನ್ನ ಪೆದ್ ಮಗಳಿಗೆ ಈ ಜೀವನ ಹಾಳು ಮಾಡಿದವ್ರು ಉದ್ದಾರ ಅದಾರ, ಯಾಕೆ ಹೋಯ್ತಾರೆ ಬಾರ್, ಮನೆ ಹಾಳು ಬಿದ್ದೋಯ್ತದೆ. ಬಕ್ಕ ಬಾ, ಆಯ್ತು ಬಾ, ನಮ್ ಕಣ್ಣೀರ್ ಸಾಪ ಅವ್ರ ತಟ್ಟೆ ತರ್ತದೆ. ಬಕ್ಕ ಬಾ, ಎಷ್ಟು ಮಾತಾಡ್ತಾರೆ ಅಷ್ಟೇ. ಅಯ್ಯೋ, ಅದೇನ್ ತೊಟ್ಟದ್ ನೋಡ್ತೀನಿ ನಾನುವೇ, ಅದೇನ್ ತೊಟ್ಟದು ನಾನು ನೋಡ್ತೀನಿ. ಹೋಗ್ರವ ಹೋಗಿ ಪತುರೈತಾರ. ಬುಡ್ನೇರಿ ಬುಡ್ನೇರಿ ಸರಿಯಾಗಿ ಮಾಡ್ತೀನಿ ನೀವು ಗುರ್ಸಟ್ಟಿಗಳಿಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.